ಆಚರಣೆ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ, ಮನವಿಯನ್ನ ಮಾಡ್ತಾ ಇದ್ದೇನೆ. Thank you. ಒಂದು ನಿಮಿಷ ಎಲ್ಲರೂ ಕೂಡ ಎದ್ದು ನಿಂತು ಮೌನ ಆಚರಣೆಗೆ ತಾವೆಲ್ಲ ಪಾತ್ರ ಬೇಕು. ಒಂದು ನಿಮಿಷ. ಧನ್ಯವಾದಗಳು. ಯಾರು ಬರಬಾರ್ದು. ಫಸ್ಟು ಮುಖ್ಯಮಂತ್ರಿಗಳು, ಅದಾದ ಮೇಲೆ ಮಂತ್ರಿಗಳು, ಕಾರ್ಯಾಧ್ಯಕ್ಷಗಳು, ಶಾಸಕರು ಒಬ್ಬೊಬ್ಬರೇ ಬರ್ತಾರೆ. ದಯವಿಟ್ಟು ಎಲ್ಲ ಇರಬೇಕು. ಮೀಡಿಯಾ ಎಲ್ಲ ಕವರ್ ಆಗ್ತಾ ಇದೆ. ದಯವಿಟ್ಟು ನೀವು ಯಾರು ಬಂದು ಸುಮ್ಮನೆ ಇಲ್ಲೆಲ್ಲ ಅಡ್ಡ ಬಂದು ನಿಂತ್ಕೋಬಾರ್ದು. ಯಾರು ಇಲ್ಲಿ ಬಂದು ಅಡ್ಡ ನಿಂತ್ಕೋಬಾರ್ದು ಪೊಲೀಸವರೆಲ್ಲ, ಪ್ಲೀಸ್.
ಏನಣ್ಣ ಈ ಪಾರ್ಟಿ ಮಿಂಚ್ತಾ ಇದೆಯಾ?